ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೇಗ ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಮ್ಲೈನ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ನನ್ನ ವಾಯ್ಸು ಸ್ವಲ್ಪ ನನಗೆ ಶೀತ ಆಗಿದೆ, ಏನಾದರೂ ವಾಯ್ಸಲ್ಲಿ ಚೇಂಜಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಬೀರ್ ಟೂರ್. ನಮ್ಮ ಮನೇಲಿ ಯಾವುದೇ ರೀತಿ ಸದ್ಯಕ್ಕೆ ವಾರ್ಡ್ರೂಬ್ ಏನು ಮಾಡಿಸಿಲ್ಲ. ಈಗ ಬೀರಿದೆ, ಬೀರಲ್ಲಿ ನಾನು ಯಾವ ರೀತಿ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ, ಎಷ್ಟು ಬಟ್ಟೆ ತುಂಬಿಸಿದ್ದೀನಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಇನ್ನೊಂದು ಈಗಲೇ ಹೇಳ್ಬಿಡ್ತೀನಿ, ನಾನು ವಿಡಿಯೋಗೋಸ್ಕರ ಯಾವುದೇ ರೀತಿ ಇವಾಗೆಲ್ಲ ರೆಡಿ ಮಾಡಿಬಿಟ್ಟು ವಿಡಿಯೋ ಮಾಡ್ತಾ ಇಲ್ಲ. ಸುಸ್ತಾಗ್ತಿದೆ ನಿಮಿಷ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹ್ಞೂ ಇವತ್ತು ನಾನು ನಾನು ವಿಡಿಯೋಗೋಸ್ಕರ ಇವಾಗೆಲ್ಲ ಬಟ್ಟೆ ಎಲ್ಲ ಕ್ಲೀನಾಗಿ ಮಡ್ಚಿಟ್ಟು ವಿಡಿಯೋ ಮಾಡ್ತಾ ಇಲ್ಲ. ನಾನು ಬಟ್ಟೆ ಯಾವಾಗಲೂ ನಂಗೆ ಕ್ಲೀನಾಗಿ ಇರಬೇಕು, ಸೊ ಹಾಗಾಗಿ ಎಲ್ಲನೂ ಕ್ಲೀನಾಗೆ ಜೋಡಿಸಿಟ್ಕೊಂಡಿದ್ದೀನಿ. ಯಾವಾಗಲೂ ಇದೇ ರೀತಿ ಇರುತ್ತೆ. ಅಂದರೆ ನಾನೇ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ನೀಟಾಗಿ ಎತ್ತಿಟ್ಕೋತೀನಿ, ನೀಟಾಗಿ ಅದೇ ರೀತಿ ಇಡ್ತೀನಿ. ಸೊ ಹಾಗಾಗಿ ಯಾವಾಗಲೂ ಕ್ಲೀನಾಗೇ ಇರುತ್ತೆ. ಸೊ ಬನ್ನಿ ಇವಾಗ ತೋರಿಸ್ತೀನಿ. ಈಗ ಮೊದಲನೇದಾಗಿ ಬಂದು ಇದನ್ನ ತಗೊಂಡು ಹನ್ನೊಂದು ತಿಂಗಳಾಯಿತು, ಹನ್ನೊಂದು ವರ್ಷ ಆಗಿಲ್ಲ. ಇವಾಗ ತೋರಿಸ್ತೀನಿ ಬನ್ನಿ ನನ್ನ ಬೀರಲ್ಲಿ ನಾನು ಏನೆಲ್ಲ ಇಟ್ಕೊಂಡಿದ್ದೀನಿ ಅಂತ. ರೆಡಿನಾ ಎಲ್ಲ ನೋಡೋಕ್ಕೆ? ಓಕೆ, ಈಗ ಓಪನ್ ಮಾಡಲ. ಒಂದು ಪಾರ್ಟ್ ಪೂರ್ತಿ ಇದು, ಇನ್ನೊಂದು ಕಡೆ ಇದು. ಓಕೆನಾ? ಬನ್ನಿ ಇವಾಗ ತೋರಿಸ್ತೀನಿ ಏನೆಲ್ಲ ಇದೆ ಅಂತ. ಪೂರ್ತಿಯಾಗಿ ಈ ರೀತಿಯಾಗಿ ಇದೆ, ಕಾಣಿಸ್ತಿದೆಯಲ್ವಾ? ಈ ರೀತಿಯಾಗಿ ಇದೆ. ಅಷ್ಟು ನಾನಿಲ್ಲಿ ಎಲ್ಲ ಸ್ಯಾರೀಸ್ ಇಟ್ಕೊಂಡಿದ್ದೀನಿ. ಒಂದು ನಿಮಿಷ ನೋಡಿ, ಇಲ್ಲಿ ಈ ಕಡೆ ಎಲ್ಲ ಪೂರ್ತಿ ಸ್ಯಾರೀಸು, ಈ ಕಡೆನೂ ಸ್ಯಾರೀಸು. ಹಾಗೆ ಈ ಕಡೆ ನಾನು ನನ್ನ ಸಿಂಪಲ್ ಸ್ಯಾರೀಸು, ಅಂದರೆ ಬಾರ್ಡರ್ ಸ್ಯಾರಿ ಬಿಟ್ಟು ಬೇರೆ ಸ್ಯಾರೀಸ್ ಇದೆಯಲ್ಲ ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಪೂರ್ತಿ ನನ್ನ ಬಾರ್ಡರ್ ಸ್ಯಾರೀಸ್ ಇದೆ. ಹಾಗೆ ಇಲ್ಲಿ ಸ್ವಲ್ಪ ಕ್ರಾಪ್ ಟಾಪು, ಸ್ಕರ್ಟು, ಇದನ್ನ ನಾನು ನಿಮಗೆ ತೋರಿಸಿದ್ದೀನ ಅಂತ ನಂಗೆ ಗೊತ್ತಿಲ್ಲ, ಒಂದು ವ್ಲಾಗಲ್ಲಿ ಹಾಕಿದ್ದೆ ನಮ್ಮ ಕ್ಯಾತ್ನಳ್ಳಿಲಿ. ಇದನ್ನ ಸ್ಟಿಚ್ ಮಾಡಿಸಿದ್ದು, ಸ್ಯಾರಿಲಿ ಸ್ಕರ್ಟ್ ಆಗಿ ಸ್ಟಿಚ್ ಮಾಡಿಸ್ಕೊಂಡಿರೋದು. ಇದಕ್ಕೊಂದು ಬ್ಲೌಸ್ನ ಮಿಕ್ಸ್ ಮ್ಯಾಚ್ ಮಾಡ್ಕೊಬೇಕು. ನೋಡಿ ಈ ರೀತಿಯಾಗಿ ಕೆಳಗಡೆ ಇದೊಂದು ಸ್ಯಾರಿ ತುಂಬಾ ಸಖತ್ತಾಗಿತ್ತು, ಮೈಸೂರಲ್ಲಿ ತಂದಿದ್ದೆ. ಇದನ್ನ ಕೋಕಿಲಕ್ಕೆ ಅವರು ಸ್ಟಿಚ್ ಮಾಡಿಕೊಟ್ರು, ಒಂದ್ಸಲ ವೇರ್ ಮಾಡಿ ಇಟ್ಟಿದ್ದೀನಿ. ಸೊ ಹಾಗಾಗಿ ಇದನ್ನ ಇಟ್ಕೊಂಡಿದ್ದೀನಿ.
ಯಾವಾಗ್ಲೂ ಯಾವಾಗ್ಲೂ ಇದೇ ರೀತಿ ಕ್ಲೀನಾಗಿರುತ್ತೆ. ವಿಡಿಯೋಗೋಸ್ಕರ ಏನು ಮಡ್ಚಿಟ್ಟಿಲ್ಲ, ಹೇಗಿದೆ ಹಾಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಇನ್ನೂ ಆರ್ಗನೈಸ್ ಮಾಡೋರು ಮಾಡ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ನನಗೆ ನನಗೆ ಯಾವ ರೀತಿ ಕಂಫರ್ಟ್ ಆ ರೀತಿಯಾಗಿ ಆರ್ಗನೈಸ್ ಮಾಡಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಈ ಕಡೆ ಪೂರ್ತಿ ಬಾರ್ಡರ್ ಸ್ಯಾರೀಸು, ಹಾಗೆ ಈ ಕಡೆ ಈ ಕಡೆ. ಬನ್ನಿ ಎಷ್ಟು ಸೀರೆ ಇದೆ ಅಂತ ಕೌಂಟ್ ಮಾಡೋಣ. ಟೋಟಲ್ ಆಗಿ ನನ್ನ ಹತ್ರ ಎಷ್ಟು ಸ್ಯಾರಿ ಇದೆಯಪ್ಪ ಅಂದ್ರೆ ಇಪ್ಪತ್ತ ಒಂಬತ್ತು.
Brother, congratulation. Okay.
Simple sari, grand sari ಎಲ್ಲ ಸೇರಿ ಇಪ್ಪತ್ತೊಂಬತ್ತು ಸೀರೆ ಇದೆ ಆಯ್ತಾ. ಇನ್ನ ಇವೆರಡು ಲಾಕರ್ಸ್ ಅಲ್ಲಿ ನಾನು ಓಪನ್ ಮಾಡಿ ತೋರ್ಸಕ್ಕಾಗಲ್ಲ, ಹಂಗಂತೆ ಚಿನ್ನ ಒಡವೆ ಎಲ್ಲ ಇಟ್ಕೊಂಡಿದ್ದೀನಿ ಅಂತ ಅನ್ಕೊಂಬೇಡಿ, ಯಾವುದೇ ರೀತಿ ಇಲ್ಲ.
ಟೈಮ್ನ. ಹ್ಞೂ.
ಇನ್ನು ಈ ಕಡೆ ಒಂದು ಹ್ಯಾಂಗರ್ ಅಲ್ಲಿ ನಾನೊಂದು ವೇಲು ಹಾಗೆ ಒಂದು ಕರ್ಚೀಫ್ ಹಾಗೆ ಒಂದು ಬೆಲ್ಟ್ ಇಟ್ಕೊಂಡಿದ್ದೀನಿ. ಈ ಕಡೆ ಇದು ಇಟ್ಕೊಂಡಿದ್ದೀನಿ ಆಯ್ತಾ. ಇನ್ನು ಇವೆರಡನ್ನ ಓಪನ್ ಮಾಡಿ ತೋರ್ಸಕ್ಕೆ, ಓಪನ್ ಮಾಡ್ಬೋದು ಆ ಥರ ಏನಿಲ್ಲ. ಇದು ನಂದು ಸರ್ಟಿಫಿಕೇಟ್ಸು, ನಂದೊಂದು ಪೌಚು, ಹಾಗೆ ಓರಿಯೋ ಬಿಸ್ಕೆಟ್ ಅಷ್ಟೇ ಇಟ್ಕೊಂಡಿರೋದು, ಇನ್ನೇನಿಲ್ಲ. ಈ ಕಡೆ ಓಪನ್ ಮಾಡೋಕ್ಕಾಗಲ್ಲ, ತುಂಬ ಪರ್ಸ್ನಲ್ ಐಟಮ್ಸ್ ಅಲ್ಲಿದೆ. ಇನ್ನು ಕೆಳಗಡೆ ಈ ರೋಲ್ ಏನಿದೆ ಅಂತ ತೋರಿಸ್ತೀನಿ. ಕೂತ್ಕೊಂಡೇ ಬಿಟ್ಟಿದ್ದೀನಿ ಆಯಿತಾ. ಈ ಕಡೆ ಪೂರ್ತಿ ನಂದು ಕುರ್ತಾ ಸೆಟ್ಸು, ಜೀನ್ಸು ಆ ರೀತಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪೂರ್ತಿ ಗ್ರ್ಯಾಂಡ್ ಕುರ್ತಾ ಸೆಟ್ಸ್ ಅಲ್ಲಿ ಇಟ್ಟಿದ್ದೀನಿ. ಇನ್ನು ಈ ಕಡೆ ಎಲ್ಲಿ ನೋಡ್ತಾ ಇದ್ದೀರಲ್ವಾ, ನೋಡಿ, ಇಲ್ಲಿ ಬಂದು ನಂದು ಪೆಟ್ ಕೋಟ್ಸ್ ಎಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಂದು ಇನ್ನು ಇದು ಇದು ಇವೆರಡು ರೋ ಅಲ್ಲಿ ಈ ಕಡೆ ನನ್ನ ಪೂರ್ತಿ ಇದು ನನ್ನ ಹಸ್ಬೆಂಡ್ ಬಟ್ಟೆ, ಇಲ್ಲೆಲ್ಲ ಅವ್ರದ್ದು ಫಾರ್ಮಲ್ಸು ಜೀನ್ಸು ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಫಾರ್ಮಲ್ಸ್ ಪ್ಯಾಂಟು ಇದ್ ಕಡೆ ಇಲ್ಲಿ ಬಂದು ಅವ್ರದ್ದು ಜೀನ್ಸು, ಇನ್ನು ಇಲ್ಲಿ ಬಂದು ನನ್ನ ಡೈಲಿ ವೇರ್ ಬಟ್ಟೆಗಳು. ಹಾಗೆ ಈ ಕಡೆ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಬಳೆಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಬಳೆಗಳಿಗೆ ಅಂತಾನೆ ಸ್ಪೇಸ್ ಕೊಟ್ಟಿರ್ತಾರೆ ಎಲ್ಲ ಬೀರಲ್ಲೂ. ಸೊ ಹಾಗಾಗಿ ಇಲ್ಲಿ ಒಂದು ಒನ್ ಟೂ ತ್ರೀ ಫೋರ್ ಮೂರ್ದು ಮೂರು ಡಜನ್ ವೆರೈಟಿ ಆಫ್ ಬಳೆನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕೆಳಗಡೆ ಒಂದು ಸ್ಪೇಸ್ ಕೊಟ್ಟಿದ್ದಾರೆ ಆಯ್ತಾ. ಇಲ್ಲಿ ನಾನು ನನ್ನ ಮದುವೆದು ಲೆಹೆಂಗಾ ಇಟ್ಕೊಂಡಿದ್ದೀನಿ. ಫುಲ್ ಅದು ಗ್ರ್ಯಾಂಡ್ ಆಗಿ ದೊಡ್ಡದಲ್ವಾ, ಇಲ್ಲೆಲ್ಲ ನಾರ್ಮಲ್ ಆಗಿ ಫೋಲ್ಡ್ ಮಾಡಿ ಮಡಗಕ್ಕಾಗಲ್ಲ, ಇದೆಲ್ಲ ಫುಲ್ ದೊಡ್ಡದಾಗಿದೆ ಅಲ್ವಾ. ಸೊ ಹಾಗಾಗಿ ಇದ್ರ ಕೆಳಗಡೆ ನಂದು ಲೆಹೆಂಗಾನ ಇಟ್ಕೊಂಡಿದ್ದೀನಿ. ಇನ್ನು ನಿಮ್ಗೆ ಈ ಕಡೆ ತೋರ್ಸೋದಾದ್ರೆ ಇಲ್ಲಿ ಬಂದು ನನ್ನ ಹಸ್ಬೆಂಡು ಸ್ವಲ್ಪ ಪರ್ಸನಲ್ ಸರ್ಟಿಫಿಕೇಟ್ಸ್ ಅವೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಈ ಡ್ರೆಸ್ಸಿಂಗ್ ಟೇಬಲ್ ಅಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಓಪನ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿಯಾಗಿ ಕಾಣುತ್ತೆ. ನಮ್ಮ ಹಸ್ಬೆಂಡ್ ಇಲ್ಲಿ ಡೈಲಿ ವೇರ್ಸ್ ಬಟ್ಟೆಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಫ್ರೂಟ್ಸು ಅಲ್ಲಿ ಇಟ್ಕೊಂಡಿದ್ದೀನಿ. ಈ ಕಡೆ ಇಲ್ಲಿ ಬಂದ್ರೆ ಇಲ್ಲಿ ಒಂದು ಸ್ವಲ್ಪ ಏನು ಬಳೆಗಳು, ಅಳುಮುಳು ಕಸ ಕಡ್ಡಿ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಇಲ್ಲಿ ನನ್ನದು ಸ್ವಲ್ಪ ಮೇಕಪ್ ಐಟಮ್ಸ್ ಅಂತಾರಲ್ಲ ಅದನ್ನ ಇಟ್ಕೊಂಡಿದ್ದೀನಿ ಅಷ್ಟೇನೆ. ಮೊದಲನೇದಾಗಿ ನನ್ನ ಬೀರ್ ಬಂದು ಈ ರೀತಿಯಾಗಿದೆ.
ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿದೆ. ನಿಮ್ಗೆ ಅದರಲ್ಲಿ ಒಂದ್ಸಲ ಕ್ಲೀನಾಗಿ ಕಾಣಿಸ್ಲಿಲ್ಲ ಅಂದರೆ ಒಂದ್ಸಲ ಈಗ ಒಂದು ತೋರಿಸ್ತೀನಿ ನೋಡ್ಕೊಳ್ಳಿ. ಈ ಕಡೆ ಬಂದು ನಂದು ಸಿಂಪಲ್ ಸ್ಯಾರೀಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ನನ್ನ ಬಾರ್ಡರ್ ಸ್ಯಾರೀಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಅಲ್ಲೆಲ್ಲ ಸ್ಕರ್ಟು, ಸ್ವಲ್ಪ ಸ್ಕ್ರ್ಯಾಪ್ ಟಾಪ್ ಅಂತಾರಲ್ಲ ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಎಷ್ಟು ಸೀರೆ ಇದೆ ಅಂತ ಕೌಂಟ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಈ ಕಡೆ ವೇಲ್ಸು, ಇನ್ನು ಇಲ್ಲಿ ಬ್ಯಾಂಗಲ್ಸ್ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಬಂದು ಈ ಕಡೆ ಪೂರ್ತಿ ನನ್ನ ಪೆಟಿಕೋಟ್ಸು, ಹಾಗೆ ಈ ಕಡೆ ಸ್ವಲ್ಪ ಗ್ರ್ಯಾಂಡ್ ಕುರ್ತಾ ಸೆಟ್ಸು, ಇಲ್ಲಿ ಜೀನ್ಸು. ಇನ್ನು ಇಲ್ಲಿ ಬಂದು ನನ್ನ ಹಸ್ಬೆಂಡ್ ಬಟ್ಟೆ, ಅವ್ರದ್ದು ಆಫೀಸ್ ವೇರು, ಹಾಗೆ ಜೀನ್ಸು ಅದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಬಂದು ನನ್ನ ಹಸ್ಬೆಂಡ್ದು ಜೀನ್ಸು, ಹಾಗೆ ನಾನು ಡೈಲಿ ವೇರ್ ಮಾಡೋಂತಹ ಬಟ್ಟೆ. ಇನ್ನು ಇಲ್ಲಿ ಇಲ್ಲಿ ಕೀ ಹಾಕೋದು ಕಾಣ್ತಾ ಇದೆಯಲ್ಲ, ಇದ್ರ ಕೆಳಗಡೆ ನಾನು ನಂದು ಮದುವೆದು ಲೆಹೆಂಗ ಇಟ್ಕೊಂಡಿದ್ದೀನಿ. ಸೊ ಅದನ್ನ ಓಪನ್ ಮಾಡೋಕ್ಕಾಗಲ್ಲ, ಫುಲ್ ದೊಡ್ಡದಲ್ವ, ಹಾಗಾಗಿ. ಇನ್ನು ಇದೆಲ್ಲ ನನ್ನ ಮದುವೆ ಸೀರೆಗಳೇ. ಅದ್ರದ್ದು ವೀಡಿಯೋಸ್ ಬೇಕಂದರೆ ಕೇಳಿ, ನನ್ನ ಮದುವೆ ಸ್ಯಾರಿ ಕಲೆಕ್ಷನ್ಸ್ ಬೇಕಾದ್ರೆ ಮಾಡಿ ಹಾಕ್ತೀನಿ. ಇನ್ನು ಈ ಕಡೆ ಡ್ರೆಸ್ಸಿಂಗ್ ಟೇಬಲ್ ಇದೆ ನೋಡಿ, ಇಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇನ್ನು ಇಲ್ಲಿ ಬಂದು ಸ್ವಲ್ಪ ನಮ್ಮ ಹಸ್ಬೆಂಡ್ದು ಸರ್ಟಿಫಿಕೇಟ್ಸ್ ಎಲ್ಲ ಅಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಈ ಮಿರರ್ ಒಳಗಡೆ ನಮ್ಮ ಹಸ್ಬೆಂಡ್ ಡೈಲಿ ವೇರ್ ಮಾಡೋಂಥ ಬಟ್ಟೆಗಳು, ಹಾಗೆ ಸ್ವಲ್ಪ ಬೆಡ್ಶೀಟ್ಸು, ನನ್ನ ಸ್ವೆಟರ್ಸ್ ಅದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ನಾನು ಸ್ವಲ್ಪ ಆ್ಯಪಲ್ಸು, ಸ್ವಲ್ಪ ಆಳುಮುಳು ಎಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನಂತೂ ತೆಗಿಯೋಕ್ಕಾಗಲ್ಲ, ಫುಲ್ಲು ಮೆಸ್ಸಿ ಆಗಿಬಿಟ್ಟಿದೆ. ಒಂದ್ಸಲ ನೋಡ್ಕೊಳ್ಳಿ ಅಷ್ಟೇ ಇಷ್ಟೇ. ಇನ್ನು ಇಲ್ಲಿ ಬಂದು ಸ್ವಲ್ಪ ನಾನು ಯೂಸ್ ಮಾಡೋಂತಹ ಜ್ಯುವೆಲರಿ, ನನ್ನ ಡೈರಿ, ಹಾಗೆ ಒಂದು ಪೌಚು ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ನನ್ನ ವಾರ್ಡ್ರೋಬ್ ಇದೆ, ದೊಡ್ಡದಾಗಿ ಚೆನ್ನಾಗಿದೆ. ಎಲ್ಲ ಕಡೆನೂ ನಾವು ಬಟ್ಟೆ ಇಟ್ಕೊಬೋದು ಬೇಕಿದ್ರೆ, ಅಷ್ಟು ಸಖತ್ತಾಗಿದೆ ನನಗಂತೂ. ಇಷ್ಟು ಬಂದು ನನ್ನ ಬೀರ್ ಟೂರ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿಕೊಂಡು, ಶೇರ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಬಾಯ್.